ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಗಂಗಾವತಿಯ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ ರೆಡ್ಡಿ ಅವರಿಗೆ ನ್ಯಾಯಾಲಯದಲ್ಲಿ ಜಾಮೀನು ದೊರೆಯಲಿ ಎಂದು ಸರ್ವಧರ್ಮದ ಮುಖಂಡರುಗಳು ಗಂಗಾವತಿಯ ಭಾವೈಕ್ಯತೆಯ ಶ್ರೀ ಕರ್ರ ಸಾಹೇಬ್ ತಾತನವರ ದರ್ಗಾದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು ಸರ್ವಧರ್ಮದ ಮುಖಂಡರುಗಳಾದ ಸೈಯದ್ ಅಲಿಯವರು ಸೈಯದ್ ಜುಲಾನಿ ಬಾಷಾ ಖಾದ್ರಿಯವರು ಅಜರ್ ಅನ್ಸಾರಿಯವರು ಮೆಹಬೂಬ್ ಸಾಬ್ ಬನ್ನಿ ಗಿಡದ ಕ್ಯಾಮ್ ಶಾಹೀನ್ ಕೌಸರ್ ಬುಲ್ಕಿಸ್ ಬಾನು ಅನ್ವರ್ ಮನಿಯಾರ್ ಸೈಯದ್ ನಿಜಾಂ ರಾಜೇಶ್ವರಿ ನಗರಸಭೆಯ ಸದಸ್ಯರಾದ ಉಸ್ಮಾನ್ ಸಾಬ್ ಬಿಚ್ಚಗತ್ತಿ ಅವರುಗಳು ಸೇರಿದಂತೆ ಸರ್ವ ಸಮಾಜದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀಗಾಲಿ ಜನಾರ್ದನ ರೆಡ್ಡಿ ಅವರಿಗೆ ನ್ಯಾಯಾಲಯದಲ್ಲಿ ಜಾಮೀನು ದೊರೆಯಲಿ ಎಂದು ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು ಈ ಕಾರ್ಯಕ್ರಮದಲ್ಲಿ ಲಲಿತಾ ಸೌಭಾಗ್ಯ ಮುನ್ನಿಬೇಗಂ ಅವರು ಉಪಸ್ಥಿತರಿದ್ದರು

रसंदा आहिनि रसंदा आहिनि वन اللهم صل على الرسول صلى ಇವತ್ತು ನಮ್ಮ ಧರ್ಮಗುರುಗಳಾದ ಲತಿ ನಿರ್ತಾತ ಖಾದ್ರಿ ಇವತ್ತು ನಮ್ಮ ಧರ್ಮಗುರುಗಳಾದ ಲತೀ ಮಿರ್ತಾತ ಖಾದ್ರಿ ಅವರ ದರ್ಗದಲ್ಲಿ ನಮ್ಮ ನೆಚ್ಚಿನ ಶಾಸಕರಾದ ಕಾಲಿ ಜನಾರ್ಧರಡ್ಡಿ ಸಾಹೇಬರು ಇವರು ಕೋರ್ಟ್ನಿಂದ ಆದಷ್ಟು ಬೇಗ ಬಿಡುಗಡೆ ಆಗಲಿ ಅಂತೇಳಿ ಇಲ್ಲಿ ನಾವೆಲ್ಲ ಕೋರಿಕೆ ಇಟ್ಟು ಬೇಡಿಕೆಂದು ನಾವು ಪಾತ್ಯಖಾನಿ ಮುಗಿಸಿ ಎಲ್ಲರೂ ತಮ್ಮ ಭಕ್ತಿಯಿಂದ ನೆನೆಸ್ ಇವತ್ತು ಬೇಡಿವಿ ಆ ಭಗವಂತನ ಆಶೀರ್ವಾದದಿಂದ ಆದಷ್ಟು ಬೇಗ ಜನದಡಿ ಸಾಹೇಬರು ಹೊರಗೆ ಬರ್ತಾರೆ ಪಕ್ಷದ ಕಾರ್ಯಕರ್ತರು ಯಾರೂ ಗೊಂದಲ ಕೇಳುವ ಬಾರಿ ಎಲ್ಲ ಒಳ್ಳೆಯದಾಗ್ತೈತೆ ನಾಲ್ಕು ದಿನ ಕ್ಲಾಸ ಆಗೈತಿ ಒಳ್ಳೆಯ ರೀತಿಯಿಂದ ಮತ್ತೆ ಮುಂದೆ ಸುಖದ ಜೀವನ ಬರ್ತೈತಿ ಒಳ್ಳೆ ದಿನಗಳು ಬರ್ತಾವ ಕಾಳಿ ಜನದಡ್ಡಿ ಸಾಹೇಬರು ಹೊರಗೆ ಬರ್ತಾರೆ ಇದು ವಿಶ್ವಾಸ ಕಣ್ಣು ತಾತ ದರ್ಗಾದ ಮೇಲೆ ನಾನು ಪ್ರಮಾಣ ಮಾಡಿ ವಿಶ್ವಾಸ ಮಾಡಿ ಹೇಳ್ತೀನಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಗಾಲಿ ಜಿ ಅವರ ಅಭಿಮಾನಿ ಬಳಗದ ವತಿಯಿಂದ ನಾವು ಅವ್ರ ಮೇಲೆ ಬಂದಿರತಕ್ಕಂಥ ಸಂಕಷ್ಟವನ್ನು ದೂರವಾಗಲಿ ಅಂತೇಳಿ ಬಾಬಾ ದರ್ಗದಲ್ಲಿ ಹಿಂದೂ ಮತ್ತು ಮುಸಲ್ಮಾನ ಸಹೋದರೆಲ್ಲ ಸೇರಿಕೊಂಡು ಇಲ್ಲಿರ್ತಕ್ಕಂಥ ಅಭಿಮಾನಿ ಬಳಗದ ವತಿಯಿಂದ ಯಾವಾಗಲೂ ನಮ್ಮ ಜೆ ಸಾಬ್ರು ಮತ್ತು ಅಲಿಖಾನ್ ಅವರಿಗೆ ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಜಲ್ದಿ ಅವರಿಗೆ ಬೇಲ್ ಸಿಗಲಿ ಮತ್ತು ಗಂಗಾವತಿಯಲ್ಲಿ ಬಂದು ಅವರು ಜನರ ಸೇವೆ ಮಾಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ वरकता हूँ हसील अजीज़ एम एल ए साहब जहां रेडी साहब अली ख़ान साहब और उनके तीन साथी को तो जो कोर्ट में जो जजमेंट जो आर्डर हुआ हमारे हम सब लोग हिंदू मुस्लिम सिख ईसाई भाई भाई उसमें गंगावती कानून साहब दरगाह में आज हम लोग फातह दिलाए ये दुआ की है कि बहुत जल्द हमारे एम एल ए साहब गंगावती को फिर रिहाई होकर गंगावती को फिर आए और कौम की खिदमत ಇನ್ನ ಶಾಸಕರಾದ ಶ್ರೀಮಾನ್ ಗಾಡಿ ಜನಾರ್ದನ್ ರೆಡ್ಡಿ ಸರ್ ಅವರು ಮತ್ತೆ ಪುನಃ ನಮ್ಮೊಂದಿಗೆ ಬರುತ್ತಾರ ನಮ್ಮ ಗಂಗಾವತಿ ಜನರ ಸೇವೆಯನ್ನು ಮಾಡುತ್ತಾರೆ ಅಂತ ಹೇಳಿ ನಂಬಿಕೆಯಿಂದ ಆ ಒಂದು ನ್ಯಾಯ ದೇವತೆ ಮೇಲೆ ನಮಗೆ ಸಂಪೂರ್ಣವಾದ ವಿಶ್ವಾಸವಿದೆ ಹಾಗಾಗಿ ಯಾರ ಜೊತೆಗೂ ಯಾವುದೇ ರೀತಿಯಿಂದ ಅನ್ಯಾಯ ಆಗೋದಿಲ್ಲ ಅಂಥೇಳಿ ನಾವು ಮೆಚ್ಕೊಂಡಿದ್ದೀವಿ ಹಾಗೆ ಮತ್ತೆ ಪುನಃ ಅವ್ರು ಬಂದು ನಮ್ಮ ಗಂಗಾವತಿಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ ಅಂಥೇಳಿ ನಾನು ಆ ದೇವರಲ್ಲಿ ಪ್ರಾರ್ಸ್ತ ಪ್ರಾರ್ಥನೆ ಮಾಡ್ತೇನೆ ಎಲ್ಲ ದೇವರದಿಂದ ಆಶೀರ್ವಾದದಿಂದ ನಮ್ಮ ಜನಪ್ರಿಯದ ಶಾಸಕರಾದ ರೆಡ್ಡಿ ಸಾರು ಆದಷ್ಟು ಬೇಗ ದೇವರ ಆಶೀರ್ವಾದದಿಂದ ಬಳ್ಳಾರಿ ಕನಕದುರ್ಗಮ್ಮ ಆಶೀರ್ವಾದದಿಂದ ಅಂಜನಾದ್ರಿ ಬೆಟ್ಟದ ಆಂಜನೇಯ ಆಶೀರ್ವಾದದಿಂದ ಕರ್ನೂಲ್ತದ ದರ್ಗದ ಆಶೀರ್ವಾದದಿಂದ ಎಲ್ಲ ದೇವರ ಆಶೀರ್ವಾದದಿಂದ ಹದಿನೈದು ದಿನದಲ್ಲಿ ಈ ನ್ಯಾಯಾಲಯ ಏನಿದೆ ಅನ್ಯಾಯಕ್ಕೆ ಅನ್ಯಾಯ ಮಾಡುತ್ತದೆ ನ್ಯಾಯಕ್ಕೆ ನ್ ನ್ಯಾಯೇ ಆದಷ್ಟು ಬೇಗ ನಮ್ಮ ಸಾರಿಗೆ ಎಲ್ಲರಿಗೂ ಜನಗಳಿಗೆ ಒಳ್ಳೇದು ಮಾಡಬೇಕಂತಾನೆ ಬಯಸ್ತಿದ್ದಾರೆ ಸಾರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತಿದ್ದೀವಿ ಆದಷ್ಟು ದೇವರ ದೇವಾನ ದೇವತರ ಆಶೀರ್ವಾದದಿಂದ ನಮ್ಮ ಸಾರು ಜಲ್ದಿ ಬಿಡುಗಡೆ ಆಗಿ ಬರಲಿ ಅಂತ ನಾನು ಪ್ರಾರ್ಥಿಸ್ತಿದ್ದೀನಿ ಧನ್ಯವಾದಗಳು ನಮಸ್ಕಾರ ನಮ್ಮ ಪ್ರೀತಿಯ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಸರ್ ಅವರು ಶತ್ರುಗಳು ಯಾರಿಗಿಲ್ಲ ಎಲ್ಲರಿಗೂ ಇದ್ದಾರೆ ಶತ್ರುಗಳನ್ನದು ಆದರೆ ಅವರು ಯಾವತ್ತೂ ನ್ಯಾಯಕ್ಕೋಸ್ಕರ ಹೋರಾಡಾರ ಆದರೂ ಕೂಡ ಎಲ್ಲರೂ ಬಡೋಗೋಸ್ಕರ ಅವರು ತುಂಬ ತ್ಯಾಗ ಮಾಡ್ಯಾರ ತುಂಬ ಒಳ್ಳೆ ಕೆಲಸಗಳನ್ನು ಮಾಡ್ಯಾರ ಒಳ್ಳೆದು ಒಳ್ಳೆಯದೇ ಆಗೋದು ಇವತ್ತೆಲ್ಲ ನಾಳೆ ಅವರು ಹೊರಗೆ ಬರಲೇ ಬರ್ತಾರ ನ್ಯಾಯಕ್ಕೆ ಯಾವತ್ತೂ ಜಯಾನೇ ಆದರೆ ಸ್ವಲ್ಪ ಕಷ್ಟ ಇದೆ ಎಲ್ಲರಿಗೂ ಅದು ನಮಗೂ ತುಂಬ ದುಃಖ ಆಗಿದೆ ಅವರು ಒಳಗೋಗಿರೋದು ಆದರೆ ಆದಷ್ಟು ಬೇಗ ಬರಲಿ ಅಂತ ಎಲ್ಲ ದೇವರಲ್ಲಿ ನಾವು ಕೂಡ ಪ್ರಾರ್ಥಿಸ್ತಾ ಇದ್ದೀವಿ ಎಲ್ಲರೂ ಬೇಡೋದು ಅದು ಒಂದೇ ಆದಷ್ಟು ಬೇಗ ಸರ್ ಅಲಿಖಾನನ್ನು ಆದಷ್ಟು ಬೇಗ ಹೊರ ಹೊರಗೆ ಹೊರಗಡೆ ಹೊರಗಡೆ ಬರಲಿ ಅಂತಲೇ ನಾವು ಕೂಡ ದೇವರಲ್ಲಿ ಬೇಡ すごい。 ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತರಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ